ನಮಸ್ಕಾರ ಕರ್ನಾಟಕ, ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿ. ಏನಕ್ಕೆ ನಾನು ಇದೇ ರೀತಿ ಹೇಳ್ತಿದ್ದೀನಿ ಕರ್ಕಾಟಕ ರಾಶಿ ಅಂತಂದರೆ, ನೀವು ನೋಡಬಹುದು, ನಮಗೆ ಇತ್ತೀಚೆಗೆ ಕರ್ಕಾಟಕ ರಾಶಿಯವರಿಂದ ಬರ್ತಕ್ಕಂಥ ಒಂದು ಮೆಸೇಜ್ಗಳಾಗಿರ್ಬೋದು ಅಥವಾ ಕಮೆಂಟ್ಸ್ಗಳಾಗಿರ್ಬೋದು, ಕಷ್ಟ ಗುರುಗಳೇ, ನೀವು ಹೇಳಿದ್ದು ನಿಜ ಗುರುಜಿ, ನೀವು ಸರಿಯಾಗಿ ಹೇಳಿದ್ರಿ, ನನ್ನ ಜೀವನದಲ್ಲಿ ನಾನು ಇದನ್ನು ಅನುಭವಿಸ್ತಾ ಇದ್ದೀನಿ ಅಂತ ಎಷ್ಟು ಜನ ಹೇಳಿದಿರ ಅಂದರೆ ನನಗೆ ತುಂಬ ಖುಷಿಯಾಯಿತು. ಯಾಕಂತ ಹೇಳ್ತೀನಿ ಕೇಳಿ. ನಾವು ನಮ್ಮ ಕರ್ತವ್ಯವನ್ನು ಮಾಡ್ತೇವೆ, ಆದರೆ ಇದಕ್ಕೆ ನೀವು ಸ್ಪಂದಿಸಿ ಪ್ರತಿಫಲ ಕೊಡ್ತೀರಲ್ಲ, ನೀವು ನೋಡಿ ನಾಲ್ಕು ಜನಕ್ಕೆ ನೀವು ಅದನ್ನು ಹೇಳ್ತೀರಲ್ಲ, ಹಿಂಗಾಯ್ತು ನೋಡಿ ಅವರು ಸರಿಯಾಗಿ ಹೇಳ್ತಿದ್ದಾರೆ, ನಿಜವಾಗ್ಲೂ ಅದು ನಮಗೆ ತುಂಬ ಉನ್ನತ ಪ್ರಶಂಸೆ, ನಮಗೆ ತುಂಬಾ ಖುಷಿ ಆಯಿತು. ಅದರಲ್ಲೂ ತುಂಬ ಜನ ಕೇಳಿದ್ರೆ ನಾನು ಈ ಸಮಸ್ಯೆಗೆ ಪರಿಹಾರ ಹೇಳಿ, ಆ ಸಮಸ್ಯೆಗೆ ಪರಿಹಾರ ಹೇಳಿ. ಖಂಡಿತ ನಾನು ಏನಂತ ಅಂದ್ಕೊಂಡಿದ್ದೀನಿ ಅಂತಂದರೆ ನಿಮ್ಮೆಲ್ಲರ ಸಮಸ್ಯೆಯನ್ನು ತೆಗೆದುಕೊಂಡು ಒಬ್ಬೊಬ್ಬರದಾಕಿದ್ರೆ ನಿಮ್ಮಗೋಸ್ಕರ ವಿಡಿಯೋ ಮಾಡಿ ಅಥವಾ ಇದು ಮಾಡಿ ಒಂದು ಸ್ಕ್ರಿಪ್ಟ್ ಥರ ಮಾಡಿ ನಾನು ಅದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ಹಾಕ್ತೀನಿ ಕೂಡ, ಅದನ್ನು ಆದಷ್ಟು ಬೇಗ ಶುರು ಮಾಡ್ತೀನಿ. ಅದಕ್ಕೆ ನಿಮ್ಮ ಸಹಕಾರ ನಮಗೆ ಬೇಕು. ಯಾಕಂದರೆ ನೀವಿದ್ರೇ ನಾವು, ನಿಮ್ಮ ಸಹಕಾರ ಇದ್ರೇ ನಮಗೆಲ್ಲ ಮಾಡ್ಲಿಕ್ಕೆ ಆಗೋದಲ್ವಾ. ಅದಕ್ಕಾಗಿ ನಿಮ್ಮ ಪರಿಹಾರಗಳಿಗೆ ನಾವು ಕಮೆಂಟಲ್ಲಿ ನಾವು ಎಲ್ಲರಿಗೂ ರಿಪ್ಲೈ ಮಾಡ್ಲಿಕ್ಕಾಗಲ್ಲ, ಯಾಕಂದರೆ ಎಲ್ಲವನ್ನು ಅಲ್ಲಿಗೆ ತಿಳಿಸ್ಕೊಡ್ಲಿಕ್ಕಾಗಲ್ಲ. ಅದಕ್ಕೆ ಅಂತಲೇ ಒಂದು ಪ್ರತ್ಯೇಕವಾಗಿ ನಾವು ಒಂದು ವಿಡಿಯೋನೇ ಏನೋ ಒಂದು ಮಾಡಿ ಬಿಡಬೇಕಾಗತ್ತೆ. ನೀವು ಹಾಕಿ ನಿಮ್ಮ ಸಮಸ್ಯೆಗಳು ಏನಿದೆಯೋ ನೀವು ಖಂಡಿತವಾಗ್ಲೂ ಅಲ್ಲಿ ಹಾಕಿ, ನಾನು ಅದೆಲ್ಲದಕ್ಕೂ ವಿಡಿಯೋವನ್ನು ಮಾಡಿ ಖಂಡಿತವಾಗ್ಲೂ ಹಾಕ್ತೀನಿ ಅಂತ ನಾನು ಹೇಳ್ತಾ, ಸೆಪ್ಟೆಂಬರ್ ಮಾಸದಲ್ಲಿ ಕರ್ಕಾಟಕ ರಾಶಿಯವರ ಭವಿಷ್ಯ ಹೇಗಿರುತ್ತೆ, ಚೆನ್ನಾಗಿರುತ್ತಾ ಅಥವಾ ಸುಧಾರಿಸ್ತೀವಾ, ಇಲ್ಲ ಇದೇ ಥರ ಕಷ್ಟ ಯಾಕೆ ಇರುತ್ತಾ ಗುರುಗಳೇ ಹೇಳಿ. ತುಂಬ ಜನ ನಮಗೆ ನೀವು ಮೆಸೇಜ್ ಮಾಡಿ ಕೇಳಿದರೆ ಇದು ಅವ್ರಿಗೋಸ್ಕರ ವಿಡಿಯೋ. ಎಲ್ಲರೂ ಅನ್ಕೊಬೋದು ನೀವು ಏನು ಸುಮ್ಮನೆ ಹೇಳ್ತೀರಾ, ಸುಮ್ಮನೆ ಇದು ಮಾಡ್ತೀರಾ, ಆದರೆ ನಮಗೆ ಬರ್ತಕ್ಕಂಥ 90% ಆ ಒಂದು ಫೋನ್ಸ್ ಕಾಲ್ಸು ಮೆಸೇಜಸ್ ಎಲ್ಲ ಪಾಪ ಈ ಇದ್ರದ್ದೇ. ಅದೇ ನಾವು ಪರಿಹಾರ ಹೇಳಿರೋದು ಅವ್ರಿಗೆ ಪರಿಹಾರ ಆಗಿರೋದು ಉಂಟು ಕೂಡ, ಆಯಿತಾ. ಈ ರೀತಿ ಹೇಳ್ತಾ ಹೇಗಿರುತ್ತೆ ಸೆಪ್ಟೆಂಬರ್ ಮಾಸದಲ್ಲಿ ಕರ್ಕಾಟಕ ರಾಶಿಯವರ ಭವಿಷ್ಯ ಅಂತ ನಾನು ಇವಾಗ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೆಪ್ಟೆಂಬರ್ ಮಾಸದಲ್ಲಿ ಒಂದು ಮುಖ್ಯವಾದ ಹಬ್ಬ, ಎಲ್ರಿಗೂ ಗೊತ್ತಿರೋ ಹಂಗೆ ಗೌರಿ ಗಣೇಶ ಹಬ್ಬ, ಅದರಲ್ಲೂ ಗಣೇಶನ ಹಬ್ಬ, ವಿಘ್ನ ನಿವಾರಕನ ಹಬ್ಬ ಇದೆ ಅಲ್ವಾ. ಈ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರು ನಿಮಗೆ ಒಂದು ಸುಧಾರಣೆಯ ಮಾಸ ಅಂತ ಹೇಳ್ಬೋದು ನಾನು. ಯಾಕಂದ್ರೆ ಕಷ್ಟಗಳಿದಾವೆ, ಆದರೆ ಈ ಮಾಸದಲ್ಲಿ ನಿಮ್ಗದು ಬೆನ್ನೆಲುಬಾಗಿ ಬರೋದಿಲ್ಲ, ನಿಮಗೆ ಬಂದು ತುಂಬ ಕಾಡೋದಿಲ್ಲ. ಅದೇನೋ ಒಂದಿರುತ್ತೆ, ಅದೇ ಅಂದರೆ ಅದು ಹಂಗೆ ಸಾಗೋಗುತ್ತೆ, ಅದು ಹಂಗೆ ನಡ್ಕೊಂಡು ಹೋಗುತ್ತೆ, ಅದು ನಿಮ್ಗೆ ಅಷ್ಟು ಕಾಣಿಸ್ಕೊಳ್ಳಲ್ಲ ನಿಮಗೆ. ಅದೇನೋ ನಿಮ್ಗೊಂದು ಕಷ್ಟ ಕಾರ್ಪಣ್ಯ ಇದೆ, ನೀವು ಅದನ್ನು ಬಂದು ಸುಧಾರಣೆ ಮಾಡ್ಕೊಳ್ಬೇಕು, ಇಲ್ಲ ನಿಮಗೆ ತುಂಬ ಪ್ರೆಷರ್ ಆಗತಕ್ಕಂಥದ್ದು ಏನಾಗುತ್ತೆ ನೋಡಿ, ಆ ಪ್ರೆಷರ್ ಎಲ್ಲ ನಿಮ್ಗೆ ಏನೂ ಆಗಲ್ಲ.
ನಿಜವಾಗ್ಲೂ ಹೇಳ್ತೀನಿ, ಖಂಡಿತವಾಗ್ಲೂ ಹೇಳ್ತೀನಿ, ಈ ಒಂದು ತಿಂಗಳಲ್ಲಿ ನಿಮಗೆ ಆ ರೀತಿಯಾದ ಯಾವುದೇ ಒಂದು ಒತ್ತಡ, ಪ್ರೆಷರ್ ನಿಮಗೆ ಇರುವುದಿಲ್ಲ. ಯಾಕೆ ಅಂತ ಹೇಳ್ತೀನಿ ಕೊಳ್ಳಿ. ಯಾಕೆ ಅನ್ನೋದಕ್ಕೂ ಈ ರೀತಿ ಇರ್ಲಿಕ್ಕೆ ನೀವೇನ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ, ಇದನ್ನ ನೋಡ್ಕೊಳ್ಳಿ ಆಯ್ತಾ. ಗಣೇಶನ ಹಬ್ಬದ ದಿನ ಎಲ್ಲರೂ ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ, ಸರ್ವೇ ಸಾಮಾನ್ಯ ಆಯ್ತಾ. ಆದರೆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ನೀವು ಆ ಸ್ವಾಮಿಗೆ ಗರ್ಕೆಯನ್ನ ಕೊಟ್ಟು ಬರುವುದರಿಂದ ನಿಜವಾಗ್ಲೂ ನಿಮ್ಮ ಮನಸ್ಸಿಗೆ ಹಾಗೂ ನಿಮ್ಮ ಕುಟುಂಬಕ್ಕೆ ಹಾಗೂ ನಿಮ್ಮ ಮನೆಗೆ ಸುಧಾರಣೆ ಕಾಣಿಸುತ್ತೆ. ಈಗೇನೋ ನೋಡಿ, ಇವಾಗ ನನ್ನ ಹತ್ರ ಒಂದು 5,000 ರೂಪಾಯಿ ಇದೆ ಈ ತಿಂಗಳೆಲ್ಲ ನನಗೆ ಖರ್ಚು ಮಾಡಲಿಕ್ಕೆ ಅಂತ ಅನ್ಕೊಳ್ಳಿ. ಇವಾಗ ಯಾರೋ ಹತ್ರ ಅಂತ ಒಂದು ಸಾಲ ಇಸ್ಕೊಂಡಿರ್ತೀರ, ಇಲ್ಲ ನೀವು ಬಡ್ಡಿ ಕಟ್ಟಬೇಕಾಗಿರುತ್ತೆ. ಅವರು ಪ್ರತಿ ತಿಂಗಳು ಕೊಡು ಕೊಡು ಅಂತ ನಿಮಗೆ ತುಂಬಾನೇ ಹಿಂಸೆ ಮಾಡ್ತಿರ್ತಾರೆ. ಆದರೆ ಈ ತಿಂಗಳು ನಿಮ್ಗೆ ಹತ್ರ ಆಗಲ್ಲ, ನಡೆಯುತ್ತೆ ನಡೆಯುತ್ತೆ, ಸರಿ ಮುಂದಿನ ತಿಂಗಳು ಕೊಡಿ ಅಂದರೆ ಈ ಥರ ನಾನು ಇದನ್ನ ಒಂದು ಉದಾಹರಣೆ ಕೊಟ್ಟು ಹೇಳಿದೆ, ಹೀಗೆ ಆಗತ್ತೆ ಅಂತ ಹೇಳ್ತಿಲ್ಲ, ಇದು ಒಂದು ಉದಾಹರಣೆ ನಿಮಗೆ ಆಯ್ತಾ. ಆದರೆ ನೀವು ಸುಧಾರಣೆ ಕಾಣಿಸ್ತೀರ. ಇವಾಗ ಯಾರಾದರೂ ಅಂದರೆ ಈ ಅಂಗಡಿ ಮುಕ್ಕಟ್ಟು ವ್ಯಾಪಾರಗಳು ಯಾರು ಒಂದು ಚಿಕ್ಕ ವ್ಯಾಪಾರಗಳನ್ನ ಮಾಡ್ತಿರ್ತೀರ ನೋಡಿ, ನಿಮಗೆ ಅನುಕೂಲ ಅಂದರೆ ನಿಮಗೆ ಲಾಸೂ ಆಗಲ್ಲ, ಹಂಗಂತ ತುಂಬ ಪ್ರಾಫಿಟ್ಟು ಆಗಲ್ಲ, ಮಧ್ಯಮವಾಗಿರುತ್ತೆ. ಅದೇ ಏನೇ ಮಾಡಿದ್ರು ದಯಮಾಡಿ ನೋಡ್ಕೊಂಡು ಮಾಡಿ. ಏನೇ ಕೆಲಸಕ್ಕೆ ಕೈ ಹಾಕಬೇಕಾದ್ರೂ ದಯಮಾಡಿ ಯೋಚನೆ ಮಾಡಿ, ಸಾವಿರ ಸಲ ಯೋಚನೆ ಮಾಡಿ. ನೀವು ದುಡುಕುವ ಬುದ್ಧಿ ಜಾಸ್ತಿ, ದಯಮಾಡಿ ಆ ಥರ ದುಡುಕಬೇಡಿ, ಯೋಚನೆ ಮಾಡಿ ಮಾಡಿ ಅಂತ ಹೇಳ್ತಾ, ಏನಾದ್ರು ಕುಂದು ಕೊರತೆಗಳಲ್ಲಿ ನಮ್ಮ ಕಮೆಂಟ್ ಸೆಕ್ಷನ್ ತಿಳಿಸ್ಕೊಡಿ. ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ, ನಾನು ಹೇಳ್ದಂಗೆ ಮಾತು ಕೊಟ್ಟಂಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಂದರೆ ನೀವು ನನ್ನ ತುಂಬ ಎಂಕರೇಜ್ ಮಾಡ್ತಿದ್ದೀರಾ, ನೀವು ನನ್ನ ತುಂಬಾ ಏನು ನನ್ನ ನಂಬಿಕೆಯನ್ನು ನೀವು ಉಳಿಸ್ಕೊಂತೀರಾ, ನಿಮ್ಮ ನಂಬಿಕೆಯನ್ನು ನಾನು ಖಚಿತವಾಗಿ ಉಳಿಸ್ಕೊಂತೀನಿ ಅಂತ ಹೇಳ್ತಾ ಶುಭ ದಿನ ವೀಕ್ಷಕರೇ.